ನಮಸ್ತೆ ಎಲ್ಲ ರೈತ ಬಾಂಧವರಿಗೆ. ಹಾಗೆ ಇವತ್ತಿನ ವಿಡಿಯೋದಲ್ಲಿ Mahindra triple five D I ultra one ಗಾಡಿ ಬಗ್ಗೆ ಪೂರ್ತಿಯಾದ ಒಂದು ಮಾಹಿತಿಯನ್ನ ತಿಳ್ಕೊಳ್ಳೋಣ. ಹಾಗೆ ಮೊದಲನೇದಾಗಿ ಈ ಕಂಪನಿಯ ಒಂದು ಇತಿಹಾಸ ನೋಡೋದಾದ್ರೆ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ, ಮಹೀಂದ್ರಾ ಅಂಡ್ ಮಹೀಂದ್ರಾ ಕಂಪನಿ ಭಾರತದಲ್ಲೇ ಅತಿ ಹೆಚ್ಚು ಟ್ರ್ಯಾಕ್ಟರ್ ಉತ್ಪಾದನೆ ಹಾಗೂ ಮಾರಾಟದಲ್ಲಿ ನಂಬರ್ ಒಂದನೇ ಸ್ಥಾನದಲ್ಲಿ ಈ ಕಂಪನಿ ಇದೆ. ಹಾಗೆ ಈ ಗಾಡಿ ಬಗ್ಗೆ ನೋಡೋದಾದ್ರೆ ಎರಡ್ ಸಾವಿರದಲ್ಲಿ ಭಾರತಕ್ಕೆ ಬಂತು, ಆದ್ರೆ ಎರಡ್ ಸಾವಿರದ ನಾಲ್ಕರಲ್ಲಿ ಈ ಗಾಡಿ ಒಂದು ಮಾರಾಟ ಶುರು ಆಯ್ತು. ಅವತ್ತಿನಿಂದ ಇವತ್ತಿನವರೆಗೂ ಒಂದೇ ಡಿಸೈನ್ ಅಲ್ಲಿ ಈ ಗಾಡಿ ಬರ್ತಿದೆ. ಅಂದ್ರೆ ಸುಮಾರು ಇಪ್ಪತ್ತು ವರ್ಷಗಳಿಂದ ಈ ಡಿಸೈನ್ ಅವರು ಚೇಂಜ್ ಮಾಡಿಲ್ಲ. ಕೆಲವೊಂದು ಅಪ್ಡೇಟ್ಗಳು ಈ ಗಾಡಿಯಲ್ಲಿ ಸಿಗುತ್ತೆ. ಹೊಸ ಗಾಡಿಗಳಲ್ಲಿ ಸ್ವಲ್ಪ ಗೇರ್ ಬಾಕ್ಸ್ ಆಗಲಿ, ಹಾಗೆ ಲೈಟಿಂಗ್ ಆಗಲಿ, ಲಿಫ್ಟ್ ಅಲ್ಲಿ, ಹಾಗೆ ಕೆಲವೊಂದು ಐಟ್ ವಸ್ತುಗಳನ್ನ ಈ ಗಾಡಿ ಒಳಗಡೆ ಅಪ್ಡೇಟ್ ಮಾಡಿದ್ದಾರೆ ಸಮಯ ತಕ್ಕನಂತೆ. ಬಟ್ ಡಿಸೈನ್ ಅಲ್ಲಿ ಮಾತ್ರ ಯಾವುದೇ ಒಂದು ಚೇಂಜ್ಮೆಂಟ್ ಇಲ್ಲ. ಅವತ್ತಿನಿಂದ ಇವತ್ತಿನವರೆಗೂ ಇದೇ ಡಿಸೈನ್ ಅಲ್ಲಿ ಬರ್ತಿದೆ. ಹಾಗಾಗಿ ರೈತರು ಈ ಗಾಡಿನ ತುಂಬಾ ಇಷ್ಟಪಟ್ಟು ತಗೊಂತಾರೆ. ಈ ಗಾಡಿ ಸುಮ್ ಅದ್ ಎರಡ್ ಸಾವಿರದ ಹದಿಮೂರಿಂದ ಹದಿನೈದರವರೆಗೂ ಮ್ಯಾನುಫ್ಯಾಕ್ಚರಿಂಗ್ ಸ್ಟಾಪ್ ಆಗಿತ್ತು. ಆದ್ರೂ ರೈತರು ಈ ಒಂದು ಒತ್ತಾಯದ ಮೇರೆಗೆ ರೈತರು ಇಷ್ಟ ಜಾಸ್ತಿ ಬುಕ್ ಮಾಡ್ತಿರೋ ಕಾರಣಕ್ಕಾಗಿ ಈ ಗಾಡಿನ ಮಹೇಂದ್ರದವರು ಮತ್ತೆ ವಾಪಸ್ನ ತಗೊಂಬಂದಿದ್ರು. ಆಕ್ಚುಲಿ ಅವರು ಅರ್ಜುನನ್ನು ತೆಗ್ದ್ಬಿಟ್ಟು ನೋವಾನ ಸೇಲ್ ಮಾಡ್ಬೇಕಂತ ಹೇಳಿ ಡಿಸೈಡ್ ಮಾಡಿದ್ರು. ಬಟ್ ಈ ಗಾಡಿ ಜಾಸ್ತಿ ಬೇಡಿಕೆ ಇರೋದ್ರಿಂದ ಅವರು ಅರ್ಜುನ್ನ ಮತ್ತೆ ರೀ ಮ್ಯಾನುಫ್ಯಾಕ್ಚರ್ ಮಾಡೋಕೆ ಶುರು ಮಾಡಿದ್ರು. ಯಾಕೆ ಯೂಟ್ಯೂಬ್ನಲ್ಲಿ ಗಾಡಿಗಳ ಬಗ್ಗೆ ವಿಡಿಯೋ ಮಾಡ್ತಿದೀವಿ ಅಂತಂತಂದ್ರೆ ತುಂಬಾ ಜನ ರೈತರಿಗೆ ಗೊತ್ತಿರಲ್ಲ ಗಾಡಿಯ ಮಾಹಿತಿ ಕ್ಲಿಯರ್ ಆಗಿ. ನೀವು ಹೋಗಿ ಕೆಲವೊಂದು ಶೋರೂಮ್ಗಳಲ್ಲಿ ಕೇಳಿ ಅವ್ರಿಗೆ ಗಾಡಿ ಡಾಟಾನೇ ಗೊತ್ತಿರಲ್ಲ. ಅವ್ರಿಗೆ ಇಷ್ಟು ಗೊತ್ತಿರುತ್ತೆ, ಹಾ ಮಹೀಂದ್ರ ತ್ರಿಬಲ್ ಫೈವ್ ಇಷ್ಟು ರೇಟು ಇಷ್ಟು ಎಚ್ ಪಿ. ಅವ್ರಿಗೆ ಏನೋ ಆಪ್ಷನ್ಗಳ ಬಗ್ಗೆ ಗೊತ್ತಿರಲ್ಲ. P T O H P ಎಷ್ಟಿರುತ್ತೆ ಅಥವಾ ಲಿಫ್ಟ್ ಕೆಪಾಸಿಟಿ ಏನಿದೆ ಏನು ಗೊತ್ತಿರಲ್ಲ. ಹಾಗಾಗಿ ರೈತರಿಗೆ ತಿಳ್ಕೊಳ್ಳಿ, ಅದು ಅವಶ್ಯಕತೆ ಇದ್ರೆ ಆ ಗಾಡಿನ ತಗೊಳ್ಳಿ. ಈಗ ನಿಮಗೆ ಗೊತ್ತಾಗುತ್ತೆ, ಸೊ ನನ್ನ ಕೆಲಸಕ್ಕೆ ಈ ಗಾಡಿ ಸೂಟ್ ಆಗುತ್ತೋ ಇಲ್ಲ ಅಂತೇಳಿ ಒಂದು ಮಾಹಿತಿ ನಿಮಗೆ ಸಿಗುತ್ತೆ. ಹಾಗಾಗಿ ಗಾಡಿಗಳ ಬಗ್ಗೆ ತಗೊಳಕ್ಕಿಂತ ಮುಂಚೆ ಗಾಡಿಯ ಡಾಟಾನ ತಿಳ್ಕೊಬೇಕು, ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಬೇಕು. ಲಿಫ್ಟಿಂಗ್ ಕೆಪಾಸಿಟಿ ಎಷ್ಟಿದೆ, ಪಿ ಟಿ ಒ ಪವರ್ ಎಷ್ಟಿದೆ, ಗಾಡಿ ಎಚ್ ಪಿ ಎಷ್ಟಿದೆ, ಅದರ ಒಂದು ಸಿ ಸಿ ಏನಿದೆ ಗಾಡಿದು, ಅದ್ರ ಪವರ್ ಸ್ಟೇರಿಂಗ್ ಏನು, ಟರ್ನಿಂಗ್ ರೇಷಿಯೋ ಎಷ್ಟಿದೆ, ಇವನ್ನೆಲ್ಲ ತಿಳ್ಕೊಬೇಕು. ಟರ್ನಿಂಗ್ ರೇಷಿಯೋ ಅಂತಂದ್ರೆ ನಿಮ್ ಗಾಡಿ ಕಟ್ಟಾಗುತ್ತಲ್ವ ಅದು. ಇವು ಕೆಲವೊಬ್ಬರಿಗೆ ಸಣ್ಣ ಸಣ್ಣ ಜಾಗದಲ್ಲಿ ಕಟ್ಟಾಗಬೇಕಾಗುತ್ತೆ. ನೀವು ಹೋಗಿ ಬೇರೆ ಗಾಡಿಗಳು ತಗೊಂಡ್ರೆ ಸೋನಾಲಿಕಾ ಅಥವಾ ಮಹೇಂದ್ರ ಸ್ವಲ್ಪ ಲೆಂತ್ ಗಾಡಿ ಆಗುತ್ತೆ, ಇವು ನಿಮ್ಮ ಅನ್ಕೊಂಡಿರೋ ರೀತಿ ಕಟ್ಟಾಗಲ್ಲ. ಅವಾಗ ಏನ್ ಮಾಡ್ಬೇಕು, ನೀವು ಸಣ್ಣ ಆಕ್ಸಲ್ ಇರೋ ಗಾಡಿಗಳನ್ನ ತಗೋಬೇಕು. ಟರ್ನಿಂಗ್ ರೇಷಿಯೋ ನೋಡ್ಕೊಂಡ್ಬಿಟ್ಟು ಮೆಸ್ಸಿ ಫರ್ಗ್ಯೂಸನ್ ಅಲ್ಲಿ, ಜಾನ್ ಡಿಯರ್ ಅಲ್ಲಿ ಇವೆಲ್ಲ ಟರ್ನಿಂಗ್ ರೇಷಿಯೋ ಕಮ್ಮಿ ಇರುತ್ತೆ, ಆ ಚಿಕ್ಕ ಜಾಗದಲ್ಲೇ ಗಾಡಿ ಟರ್ನ್ ಆಗುತ್ತೆ. ಸೊ ಈ ತರದ ಎಲ್ಲ ಒಂದು ಮಾಹಿತಿನ ತಿಳ್ಕೊಂಡ್ಮೇಲೆ ನೀವು ಟ್ರ್ಯಾಕ್ಟರ್ನ ಪರ್ಚೇಸ್ ಮಾಡಿ. ಈ ಗಾಡಿಯ ಇಂಜಿನ್ ಬಗ್ಗೆ ನೋಡೋದಾದ್ರೆ ಈ ಗಾಡಿ ಒಂದು ಎಚ್ ಪಿ ಬಂದ್ಬಿಟ್ಟು ನಲವತ್ತೊಂಬತ್ತು ಪಾಯಿಂಟ್ ಮೂರು ಎಚ್ ಪಿ ಗಾಡಿ ಒಳಗೊಂಡಿದೆ. ಅಂದ್ರೆ ಹತ್ತತ್ರ ಐವತ್ತು ಎಚ್ ಪಿ ಒಂದು ಕೆಟಗರಿಯಲ್ಲಿ ಗಾಡಿ ಬರುತ್ತೆ. ನೀವು ತುಂಬಾ ಜನ ಹೇಳಿರ್ತಾರೆ ಐವತ್ತೆರಡು ಎಚ್ ಪಿ ಬರುತ್ತೆ, ಐವತ್ತೈದು ಎಚ್ ಪಿ ಬರುತ್ತೆ ಅಂತೇಳಿ, ಅದೆಲ್ಲ ಸುಳ್ಳು. ಈ ಗಾಡಿ ಕೇವಲ ಐವತ್ತು ಎಚ್ ಪಿ ಗಾಡಿ ಆಗಿರುತ್ತೆ. ನಿಮಗೆ ಡೌಟ್ ಇದ್ರೆ ಮಹೇಂದ್ರ ಒಂದು ವೆಬ್ಸೈಟ್ ಅಲ್ಲೇ ಹೋಗ್ಬಿಟ್ಟು ನೋಡಿ, ಕಂಪ್ನಿಯವರೇ ಕೊಟ್ಟಿದ್ದಾರೆ ನಲವತ್ತೊಂಬತ್ತು ಪಾಯಿಂಟ್ ಮೂರು ಎಚ್ ಪಿ ಅಂತೇಳಿ. ಹಾಗೆ ಇಂಜಿನ್ ಸಿ ಸಿ ಬಂದ್ಬಿಟ್ಟು ಮೂರು ಸಾವಿರದ ಐವತ್ನಾಲ್ಕು ಸಿ ಸಿಯನ್ನ ಒಳಗೊಂಡಿದೆ. ಈ ಗಾಡಿ ಎರಡ್ ಸಾವಿರದ ನೂರು ರೇಟೆಡ್ ಆರ್ ಪಿ ಎಂ ಅಲ್ಲಿ ಕೆಲಸ ಮಾಡುತ್ತೆ. ಹಾಗೆ ಮ್ಯಾಕ್ಸಿಮಮ್ ಟಾರ್ಕ್ ಬಂದ್ಬಿಟ್ಟು ನೂರ ಎಂಬತ್ತೇಳು ಟಾರ್ಕ್ ಅನ್ನ ಹೊಂದಿದೆ. ಹಾಗೆ ಕೆಲಸದಲ್ಲಿ ಅವಶ್ಯಕ ಶಕ್ತಿಯ ಅವಶ್ಯಕತೆ ಅಂದ್ರೆ ಪವರ್ನ ಅವಶ್ಯಕತೆ ಬಿದ್ದಾಗ ಹದಿನೆಂಟು ಪರ್ಸೆಂಟ್ ಬ್ಯಾಕಪ್ ಟಾರ್ಕ್ ಅನ್ನು ಈ ಗಾಡಿ ಕೊಡುತ್ತೆ. ಸಿಲಿಂಡರ್ ನೋಡೋದಾದ್ರೆ ಈ ಗಾಡಿ ಒಳಗಡೆ ನಿಮಗೆ ನಾಲ್ಕು ಸಿಲಿಂಡರ್ ಇಂಜಿನ್ ಸಿಗುತ್ತೆ. ಹಾಗೆ dry type dual element air filter ಇದೆ.
ನೋಡೋ ಈ ಗಾಡಿ ವಾಟರ್ ಕೂಲ್ಡ್ ಇಂಜಿನ್ ಆಗಿರುತ್ತೆ. ಈ ಗಾಡಿ ಒಳಗಡೆ ನಿಮಗೆ ಡಬಲ್ ಕ್ಲಚ್ ಬರುತ್ತೆ, ಅಂತಂದ್ರೆ ಒಂದೇ ಕ್ಲಚ್ ಇರುತ್ತೆ. ಅರ್ಧ ತುಳಿದ್ರೆ ನಿಮ್ಮ ಗಾಡಿಯ ಗೇರ್ಗಳನ್ನ, ಸ್ಪೀಡ್ ಗೇರ್ಗಳನ್ನ ಚೇಂಜ್ ಮಾಡ್ಬೋದು. ಹಾಗೆ ಪೂರ್ತಿಯಾಗಿ ತುಳಿದ್ರೆ ನಿಮ್ಮ ಪಿ ಟಿ ಒ ವರ್ಕ್ ಗೇರ್ಗಳನ್ನ ಆಪರೇಟ್ ಮಾಡ್ಬೋದು. ಹಾಗೆ ಈ ಗಾಡಿ ಒಳಗಡೆ ನಿಮಗೆ ಸಿಂಕ್ರೋಮೆಸ್ ಗೇರ್ ಬಾಕ್ಸ್ ಸಿಗುತ್ತೆ. ಒಂದು ಉತ್ತಮವಾದ ಗೇರ್ ಬಾಕ್ಸ್ ಅಂತಾನೆ ಹೇಳ್ಬೋದು, ಜಾಸ್ತಿ ಪ್ರಾಬ್ಲಮ್ಗಳು ಬರಲ್ಲ. ಹಾಗೆ ಇದರ ಒಂದು ಸ್ಪೀಡ್ ನೋಡೋದಾದ್ರೆ ಹದಿನ ಒಂದು ಪಾಯಿಂಟ್ ಫೈವ್ ಇಂದ ಮೂವತ್ತೆರಡು ಕಿಲೋಮೀಟರ್ವರೆಗೂ ಒಂದು ತಾಸಲ್ಲಿ ಹೊಡಿಬೋದು. ಹಾಗೆ ಹಿಂದ್ಗಡೆ ರಿವರ್ಸ್ ಅಲ್ಲಿ ಹನ್ನೆರಡು ಕಿಲೋಮೀಟರ್ವರೆಗೂ ಒಂದು ತಾಸಲ್ಲಿ ಹೊಡಿಬೋದು. ಹಾಗೆ ಈ ಗಾಡಿಯಲ್ಲಿ ನಿಮಗೆ ಗಿಯರ್ ಆಪ್ಷನ್ಗಳು ಬಂದ್ಬಿಟ್ಟು ಸೆಂಟರ್ ಮತ್ತೆ ಸೈಡ್ ಗಿಯರ್ ಅಲ್ಲೂ ಸಿಗುತ್ತೆ. ನೀವು ಅದನ್ನ ಮುಂಚೆನೆ ಬುಕ್ ಮಾಡಬೇಕಾಗುತ್ತೆ, ನಿಮಗೆ ಸೈಡಲ್ಲಿ ಬೇಕಾ ಅಥವಾ ಫ್ರಂಟಲ್ಲಿ ಬೇಕಾ ಅಂತ ಹೇಳಿ. ಗಾಡಿಯ ಬ್ರೇಕ್ ಬಗ್ಗೆ ನೋಡೋದಾದ್ರೆ ನಿಮಗೆ ಆಯಿಲ್ ಒಳಗಡೆ ಮುಳುಗಿರುವಂಥ ಬ್ರೇಕ್ಗಳು ಸಿಗುತ್ತೆ, ಅಂತಂದ್ರೆ ಆಯಿಲ್ ಇಮ್ರೆಸ್ಡ್ ಬ್ರೇಕ್ ಅಂತ ಹೇಳಿ. ಹಾಗೆ ಈ ಗಾಡಿ ಒಂದು ಸ್ಟೇರಿಂಗ್ ಬಗ್ಗೆ ನೋಡೋದಾದ್ರೆ ಮುಂಚೆ ಎರಡು ಆಪ್ಷನ್ಗಳಲ್ಲಿ ಬರ್ತಿತ್ತು, ನಾರ್ಮಲ್ ಸ್ಟೇರಿಂಗ್ ಮತ್ತೆ ಪವರ್ ಸ್ಟೇರಿಂಗ್ ಅಂತೇಳಿ. ಬಟ್ ಈಗ ಅಪ್ಡೇಟ್ ಆಗಿರೋದ್ರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಏನೇ ಮಾಡೆಲ್ಗಳು ಬರ್ತಿದಾವು ಪವರ್ ಸ್ಟೇರಿಂಗ್ ಅಲ್ಲಿ ಬರ್ತಿದೆ. ಹಾಗಾಗಿ ಈ ಗಾಡಿ ಒಳಗಡೆ ನಿಮಗೆ ಸಿಂಗಲ್ ಆಕ್ಟಿಂಗ್ ಪಂಪ್ ಇರುತ್ತೆ, ಹಾಗೆ ಪವರ್ ಸ್ಟೇರಿಂಗ್ ಈ ಗಾಡಿ ಒಳಗಡೆ ನಿಮಗೆ ಸಿಗುತ್ತೆ. ಈ ಗಾಡಿಯ ಪಿ ಟಿ ಒ ಬಗ್ಗೆ ನೋಡೋಣ, ಅಂದ್ರೆ ಪವರ್ ಟೇಕ್ ಆಫ್ ಏನ್ ನೀವು ರೂಟೋವೇಟರ್ ಹೊಡಿತೀರಲ್ವಾ ಅದರ ಒಂದು ಪವರ್ ಬಗ್ಗೆ ತಿಳ್ಕೊಳ್ಳೋಣ. ಈ ಗಾಡಿ ಒಳಗಡೆ ನಿಮಗೆ ಸಿಕ್ಸ್ ಪ್ಲೇನ್ ಐನೂರ ನಲವತ್ತು ಆರ್ ಪಿ ಎಂ ನ ಸ್ಟ್ಯಾಂಡರ್ಡ್ ಪಿ ಟಿ ಒ ಸಿಗುತ್ತೆ. ಹಾಗೆ ರಿವರ್ಸ್ ಪಿ ಟಿ ಒ ಕೂಡ ಈ ಗಾಡಿ ಒಳಗಡೆ ನಿಮಗೆ ಸಿಗುತ್ತೆ. ಈ ಗಾಡಿಯ ಒಂದು P T O power H P ಬಂದ್ಬಿಟ್ಟು ನಲವತ್ನಾಲ್ಕು ಪಾಯಿಂಟ್ ಒಂಬತ್ತು ಎಚ್ ಪಿ ಅನ್ನು ಒಳಗೊಂಡಿದೆ. ಅಂತಂದ್ರೆ ನಲವತ್ತೈದು ಎಚ್ ಪಿ ಒಂದು ಪವರ್ ಇರುವಂತ ಒಂದು ಪಿ ಟಿ ಒ ನಿಮಗೆ ಸಿಗುತ್ತೆ. ಇದರಲ್ಲಿ ನೀವು ನಲವತ್ತೆರಡು ಬ್ಲೇಡಿನ ರೂಟೋವೇಟರ್ನ ಆರಾಮಾಗಿ ಹೊಡಿಬೋದು, ಎಂಥ ನೆಲದಲ್ಲಿ ಸಹ ಆರಾಮಾಗಿ ಗಾಡಿನ ಹೊಡಿಬೋದು. ಅಂದ್ರೆ ಆರು ಫೀಟ್ ರೂಟೋವೇಟರ್ ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಅದಕ್ಕಿಂತ ಜಾಸ್ತಿ ಮಾಡ್ತಿದ್ರಂದ್ರೆ ನಿಮ್ ಕಡೆ ಸ್ಮೂತ್ ಇದ್ರೆ ಸೊ ಜಾಸ್ತಿ ಲೆಂತ್ ಒಂದು ಏಳು ಅಡಿ ಎಂಟು ಅಡಿಯ ಒಂದು ರೂಟೋವೇಟರ್ನ ಹೊಡಿಬೋದು. ಬಟ್ ಆರು ಅಡಿ ರೂಟೋವೇಟರ್ ಬೆಸ್ಟ್ ಅಂತ ಹೇಳ್ತೀನಿ ಈ ಗಾಡಿಗೆ. ಗಾಡಿಯ ಒಂದು ಫ್ಯೂಯಲ್ ಟ್ಯಾಂಕ್ ಬಗ್ಗೆ ಅಂದ್ರೆ ಡೀಸೆಲ್ ಟ್ಯಾಂಕ್ ಬಂದ್ಬಿಟ್ಟು ಅರವತ್ತೈದು ಲೀಟರ್ ಒಂದು ಕೆಪಾಸಿಟಿ ಡೀಸೆಲ್ ಟ್ಯಾಂಕ್ ಈ ಗಾಡಿ ಒಳಗಡೆ ಇರುತ್ತೆ. ಹಾಗೆ ಗಾಡಿಯ ಒಂದು ಒಟ್ಟು ತೂಕ ಬಂದ್ಬಿಟ್ಟು ಎರಡ್ ಸಾವಿರದ ಮುನ್ನೂರ ಐವತ್ತು ಕೆಜಿನ ಒಳಗೊಂಡಿದೆ. ಹಾಗೆ ಇದರ ಒಂದು ಲಿಫ್ಟ್ ಕೆಪಾಸಿಟಿ ಬಂದ್ಬಿಟ್ಟು ಹದಿನೆಂಟುನೂರ ಐವತ್ತು ಕೆಜಿ ಅಂತಂದ್ರೆ ಹದಿನೆಂಟು ಕ್ವಿಂಟಲ್ ಲಿಫ್ಟ್ ಕೆಪಾಸಿಟಿ ಈ ಗಾಡಿಗೆ ಇರುತ್ತೆ. ಹಾಗೆ A D D C sensor ಈ ಗಾಡಿ ಒಳಗಡೆ ಇರುತ್ತೆ. A D D C sensor ಅಂತಂದ್ರೆ automatic drop and drop control ಅಂತ ಹೇಳಿ, ಅಂದ್ರೆ ನೀವು ಲಾಕ್ ಮಾಡಿ ನೀವು ನೀವು ಡಿ ಸಿನ ಕೈ ಬಿಟ್ಟರು ಸಹ ಸ್ವಲ್ಪ ಜಾಸ್ತಿ ಲೋಡ್ ಆಯ್ತಂದ್ರೆ ಆಟೋಮೆಟಿಕ್ ಆಗಿ ಮೇಲೆ ಕೆಳಗೆ ಅದೇ ಮಾಡ್ಕೊಳ್ಳುತ್ತೆ. ಹಾಗೆ ಈ ಗಾಡಿಯ ಒಂದು ವೀಲ್ ಬೇಸ್ ಬೇಸ್ ನೋಡೋದಾದ್ರೆ, ವೀಲ್ ಸೈಜ್ ನೋಡೋದಾದ್ರೆ ಮುಂದೆ ನಿಮಗೆ ಕಂಪ್ನಿಯಲ್ಲೇ ಸೆವೆನ್ ಪಾಯಿಂಟ್ ಫೈವ್ ಇಂಚಿನ ಗಾಲಿ ಸಿಗುತ್ತೆ ಮುಂದ್ಗಡೆ. ಹಾಗೆ ಬ್ಯಾಕ್ ಟೈರ್ ಬಂದ್ಬಿಟ್ಟು ನಿಮಗೆ ಹದಿನಾಲ್ಕು ಸೈಜಿನ ಗಾಲಿ ಸಿಗುತ್ತೆ. ನೀವು ಆಪ್ಷನಲ್ ಆಗಿ ಹದಿನಾರು ಹಾಕೋಬೇಕು. ಸೊ ನಿಮಗೆ ಮೈಲೇಜ್ ಬೇಕು, ನಾರ್ಮಲ್ ಕೆಲಸ ಇತ್ತು ಅಂತಂದ್ರೆ ಹದಿನಾಲ್ಕು ಸೈಜೇ ಉತ್ತಮ ಅಂತ ಹೇಳ್ತೀನಿ. ಹಾಗೆ ಇದ್ರ ಎಲ್ಲ ಒಂದು ಡಾಟಾ ನೋಡೋದಾದ್ರೆ ನನ್ನ ಪ್ರಕಾರ ಈ ಗಾಡಿ ಟ್ರಾಲಿ ವರ್ಕಿಗೆ ಹಾಗೆ ರಂಟೆ ಹೊಡಿಯೋಕೆ ಒಂದು ಉತ್ತಮವಾದಂತ ಒಂದು ಟ್ರ್ಯಾಕ್ಟರ್ ಅಂತಾನೆ ಹೇಳ್ಬೋದು. ರಂಟೆ ಅಂತಂದ್ರೆ ಡಬಲ್ ಫ್ಲೋ ಈ ರೀತಿಯಾದ ಒಂದು ವರ್ಕಿಗೆ ಒಂದು ಉತ್ತಮವಾದಂತ ಗಾಡಿನೇ ಅಂತಾನೆ ಹೇಳ್ಬೋದು. ಹಾಗೆ ಗಾಡಿಯ ಮೈಲೇಜ್ ಒಂದು ಪ್ರಶ್ನೆ ಆಗುತ್ತೆ ಎಲ್ಲ ರೈತರಿಗೆ. ನೋಡಿ, ನಾಲ್ಕು ಸಿಲಿಂಡರ್ ಇರೋದ್ರಿಂದ ಮಹೀಂದ್ರ ಕಂಪ್ನಿಯಲ್ಲಿ ಸ್ವಲ್ಪ ಜಾಸ್ತಿನೇ ಡೀಸೆಲ್ ಈ ಗಾಡಿ ಕುಡಿಯುತ್ತೆ. ಯಾಕಂದ್ರೆ ನಾಲ್ಕು ಸಿಲಿಂಡರ್ನ ಗಾಡಿಗಳು ಬೇಗ ಹಾಳಾಗಲ್ಲ, ಹಾಗೆ ಒಂದು ಉತ್ತಮವಾದ ಒಂದು ಪವರ್ನ ಕೊಡುತ್ತೆ. ಹಾಗಾಗಿ ಸ್ವಲ್ಪ ಡೀಸೆಲ್ ಜಾಸ್ತಿ ಕುಡಿಯುತ್ತೆ ಬೇರೆ ಗಾಡಿಗಳಿಗಿಂತ. ಐವತ್ತು ಎಚ್ ಪಿ ರೇಂಜಲ್ಲಿ ಬೇರೆ ಗಾಡಿ ಏನು ಕುಡಿಯುತ್ತೆ ಅದಕ್ಕಿಂತ ಸ್ವಲ್ಪ ಹೆಚ್ಚಿಗೆ ಕುಡಿ. ಈ ಗಾಡಿಯ ಬೆಲೆ ನೋಡೋದಾದ್ರೆ ಎಕ್ಸ್ಶೋರೂಮ್ ಪ್ರೈಸ್ ಬಂದ್ಬಿಟ್ಟು ಆನ್ಲೈನ್ ಅಲ್ಲಿ ಎಂಟೂವರೆ ಲಕ್ಷದಿಂದ ಒಂಬತ್ತು ಲಕ್ಷದವರೆಗೂ ತೋರಿಸ್ತಾ ಇದೆ. ಹಾಗೆ ಇದಕ್ಕೆ R T O charge, transfer charge ಎಲ್ಲ ಸೇರಿಬಿಟ್ಟು ಶೋರೂಮ್ನವರು ಒಂದು ಹತ್ತು ಲಕ್ಷದವರೆಗೂ ಹೇಳ್ಬೋದು. ನೋಡಿ, ಎರಡು ಮೂರು ಶೋರೂಮ್ ಕೇಳ್ಬಿಟ್ಟು ಗಾಡಿನ ಪರ್ಚೇಸ್ ಮಾಡಿ. ಹಾಗೆ ಕೂತ್ ಮಾತಾಡೋದ್ರಿಂದ ಕಮ್ಮಿ ಆದೇ ಆಗುತ್ತೆ. ಅವ್ರು ಹೇಳಿದ ರೇಟಿಗೆ ತಗೊಳಕ್ ಹೋಗ್ಬೇಡಿ. ಹಾಗೆ ಗಾಡಿಯ ವಾರಂಟಿ ಬಂದ್ಬಿಟ್ಟು ಎರಡು ವರ್ಷ ಈ ಗಾಡಿನ ಕೊಡ್ತಾರೆ, ಇಲ್ಲ ಎರಡ್ ಸಾವಿರ ಅವರ್ಸ್ನ ಈ ಗಾಡಿಯಲ್ಲಿ ನಿಮಗೆ ವಾರಂಟಿನ ಕೊಡ್ತಾರೆ. ಹಾಗೆ ಮುಂದಿನ ವಿಡಿಯೋದಲ್ಲಿ ಯಾವ ಗಾಡಿ ಬಗ್ಗೆ ಮಾಡ್ಬೇಕಂತೇಳಿ ಕಮೆಂಟ್ ಅಲ್ಲಿ ತಿಳಿಸಿ. ಧನ್ಯವಾದಗಳು.